ಜಗತ್ತಿನ ಏಕೈಕ ಸೋಪ್ ಮೈಸೂರ ಸ್ಯಾಂಡಲ್ ಸೋಪ್. ಈ ಸೋಪ್ ತಯಾರಿಸಲು ಶ್ರೀಗಂಧದ ಎಣ್ಣೆ ಬಳಸಲಾಗುತ್ತದೆ. ಮೈಸೂರಿನಲ್ಲಿ ಹುಟ್ಟಿದ ಮೈಸೂರು ಸ್ಯಾಂಡಲ್ ಸೋಪ್ ದೇಶಾದ್ಯಂತ ಪ್ರಸಿದ್ಧಿಯನ್ನು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಗೌರವವನ್ನು ಗಳಿಸಿತು. ಇದು ಕೇವಲ ಸುಗಂಧಕ್ಕೆಲ್ಲ ಮೀರಿ ಭಾರತೀಯ ಸಂಸ್ಕೃತಿಗೆ ಸಂಬಂಧಿಸಿದ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ವಂಶಾವಳಿಯ ಪ್ರತೀಕವಾಗಿದೆ. ಮೈಸೂರಿನಲ್ಲಿ 1916ರಲ್ಲಿ ಸ್ಥಾಪಿತವಾದ ಕನ್ನಡಕುಮಾರಿ ಕಂಪನಿಯು ಮೊದಲಾದ ಉತ್ಪನ್ನವಾಗಿ ಈ ಸ್ಯಾಂಡಲ್ ಸೋಪನ್ನು ಪರಿಚಯಿಸಿತು. ಸಂಸ್ಕೃತಿಯಲ್ಲಿ ಚಂದನ ಪುಡಿ ಬಹುಮಾನಿತವಾಗಿದೆ, ಏಕೆಂದರೆ ಇದು ಹೈಜೀನ್ ಮತ್ತು ಸೌಂದರ್ಯವನ್ನು ಬೆಳೆಸಲು ಸಹಾಯಕವಾಗಿದೆ. ಮೈಸೂರಿನ ಸ್ಯಾಂಡಲ್ ಸೋಪ್ ಇತ್ತೀಚೆಗೆ ಗ್ರಾಹಕರಲ್ಲಿ ಹೆಚ್ಚಿನ ಮೆಚ್ಚುಗೆಯನ್ನು ಗಳಿಸಿದ್ದು, ಅದರ ವಿಶಿಷ್ಟ ಗುಣಮಟ್ಟ ಮತ್ತು ನೈಸರ್ಗಿಕ ಸಾಮಗ್ರಿಗಳು ಇದನ್ನು ಇನ್ನೂ ಹೆಚ್ಚು ಜನಪ್ರಿಯವಾಗಿಸಿವೆ. ಈ ಸೋಪ್ನಲ್ಲಿರುವ ಚಂದನ ಪುಡಿ ಇದು ಭಾರತೀಯ ಹತ್ತಿರದ ಪ್ರಾದೇಶಿಕತೆಯೊಂದಿಗೆ ಇತಿಹಾಸ ಮತ್ತು ಪರಂಪರೆಯ ಸಮ್ಮಿಶ್ರಣವಾಗಿದೆ. ಅದು ಸಾಂಸ್ಕೃತಿಕವಾಗಿ ಕೇವಲ ಸುಗಂಧ ಮಾತ್ರವಲ್ಲದೆ ಆರೋಗ್ಯಕ್ಕೂ ಒತ್ತಾಯಿಸುತ್ತದೆ. ಇದು ಚರ್ಮಕ್ಕೆ ಉತ್ತಮ ಆದಾಯಗಳನ್ನು ನೀಡುತ್ತದೆ ಮತ್ತು ಆಕರ್ಷಕ ತಾಜಾತನವನ್ನು ಉಂಟುಮಾಡುತ್ತದೆ. ನಾವು ಈ ಗರ್ವದ ಫುಲ್ ಆಫ್ ಮೈಸೂರನ್ನು ಬೆಳೆಸಿದಂತೆ, ಮೈಸೂರಿನ ಈ ಸ್ಯಾಂಡಲ್ ಸೋಪ್ ಈಗ ದೇಶಾದ್ಯಂತ ಪರಿಗಣಿತವಾಗಿ ದೇಶೀಯ ಆರ್ಥಿಕತೆಗೆ ಪ್ರಾಮುಖ್ಯ ಕೊಡುಗೆ ನೀಡುತ್ತಿದೆ.